ಸಹೋದರ ಸಹೋದರಿಯರೇ, ಇಂದು ವಿಶೇಷ ದಿನ. ಯಾಕಪ್ಪ ಅಂತ ಹೇಳಿದರೆ, ಇಂದು ಮೊದಲನೆಯ ತಿಂಗಳ ಮೊದಲನೆಯ ಶುಕ್ರವಾರ. ತಿಂಗಳ ಮೊದಲನೆಯ ಶುಕ್ರವಾರ ಯೇಸುವಿನ ಪವಿತ್ರ ಹೃದಯಕ್ಕೆ ಸಮರ್ಪಿತವಾದಂತಹ ದಿವಸ. ಹಾಗೆಯೇ ಈ ಒಂದು ತಿಂಗಳು ತುಂಬ ವಿಶೇಷವಾದಂತಹ ತಿಂಗಳು. ಏಕೆಂದರೆ ಕಳೆದ ತಿಂಗಳು ಜಪಮಾಲೆ ರಾಣಿಗೆ ಸಮರ್ಪಿತವಾದಂತಹ ತಿಂಗಳು. ಈ ತ ಈ ತಿಂಗಳಿನಲ್ಲಿ ನಾವು ಯೇಸುವಿನ ಪವಿತ್ರ ಹೃದಯದ ಹಬ್ಬವನ್ನು ಆಚರಿಸುವುದರಿಂದ ಈ ತಿಂಗಳನ್ನು ಪವಿ ಯೇಸುವಿನ ಪವಿತ್ರ ಹೃದಯಕ್ಕೆ ಸಮರ್ಪಿಸಲಾಗುವಂತಹ ತಿಂಗಳು ಇದಾಗಿದೆ. ಆದುದರಿಂದ ಪ್ರತಿ ತಿಂಗಳ ಶುಕ್ರವಾರ ಮತ್ತು ಈ ಪವಿತ್ರ ಯೇಸುವಿನ ಪವಿತ್ರ ಹೃದಯದ ಹಬ್ಬ ನಮಗೆ ಏನನ್ನು ಧ್ಯಾನಿಸಲು ಕರೆ ನೀಡುತ್ತದೆ ಎಂಬ ಪ್ರಶ್ನೆಯನ್ನು ನಾನು ಕೇಳಿದಾಗ, ನನ್ನಲ್ಲೇ ನಾನು ಆ ಪ್ರಶ್ನೆಯನ್ನು ಕೇಳಿಕೊಂಡಾಗ, ನಮಗೆ ಈ ಮೊದಲನೆಯ ಶುಕ್ರವಾರ ಅಥವಾ ಯೇಸುವಿನ ಪವಿತ್ರ ಹೃದಯದ ಹಬ್ಬ ಕರೆ ನೀಡುವುದು ಯೇಸುವಿನ ಪ್ರೀತಿಯನ್ನು ಧ್ಯಾನಿಸಲು, ನಮ್ಮ ಮೇಲೆ ಯೇಸುವಿಗಿರುವ ಪ್ರೀತಿಯನ್ನು ಧ್ಯಾನಿಸಲು ಈ ಬಲಿಪೂಜೆ ನಮ್ಮೆಲ್ಲರಿಗೂ ಆಹ್ವಾನವನ್ನು ನೀಡುತ್ತದೆ. ಪ್ರೀತಿಯ ಸಹೋದರ ಸಹೋದರಿಯರೇ, ಕೆಲವು ದಿನಗಳ ಹಿಂದೆಯಷ್ಟೇ ನಾನು ನ್ಯೂಸ್ ಪೇಪರ್ ಓದ್ತಿದ್ದೆ. ದಿನಪತ್ರಿಕೆ ಓದಬೇಕಾದ್ರೆ ಒಂದು ಘಟನೆ ಆ ಒಂದು ಘಟನೆಯನ್ನು ಆ ಪತ್ರಿಕೆಯಲ್ಲಿ ನಾನು ಓದಿದೆ. ಏನಂದರೆ, ಒಂದು ದಂಪತಿ ಇದ್ದರು. ಅವರಿಗೆ ಒಬ್ಬ ಒಬ್ಬನೇ ಒಬ್ಬ ಮಗ. ಈ ಕಡೆ ಕಡು ಬಡ ಕುಟುಂಬವೂ ಅಲ್ಲ, ಈ ಕಡೆ ತುಂಬ ಶ್ರೀಮಂತ ಕುಟುಂಬವೂ ಅಲ್ಲ, ಸಾಧಾರಣ ಸಾಧಾರಣ ಒಂದು ಕುಟುಂಬ. ಆ ತನ್ನ ತಮಗಿದ್ದ ಒಬ್ಬನೇ ಮಗನನ್ನ ಅತಿ ಪ್ರೀತಿಯಿಂದ ಮುದ್ದಾಡಿಕೊಂಡು ಅವನನ್ನ ಸಾಕಿದ್ರು, ಸಲಹಿದ್ರು. ಅವನ ಆತನಿಗೆ ಬೇಕಾದಂಥ ಒಂದು ಶಿಕ್ಷಣವನ್ನು ನೀಡಿದ್ರು. ಅವನಿಗೆ ಬೇಕಾದ ಎಲ್ಲ ಸಹಾಯವನ್ನ ಆ ದಂಪತಿಗಳು ನೀಡಿದ್ರು. ಮುಂದೊಂದು ದಿನ ಏನಾಯ್ತು ಅಂದ್ರೆ, ಅವನು ಒಂದು ಕೆಟ್ಟ ಸ್ನೇಹಿತರ ಸಹವಾಸ ಮಾಡಿದ್ದ. ನಾವು ಶುಭ ಸಂದೇಶದಲ್ಲಿ ಓದುವಂತೆ, ದುಂದುಗಾರನ ಮಗನ ಕಥೆಯನ್ನು ಓದುವಂತೆ, ಇವನು ಕೂಡ ಕೆಟ್ಟವರ ಸಹವಾಸ ಮಾಡಿ ಕುಡಿತವನ್ನ ಕಲ್ ಕಲ್ತ್ಕೊಂಡ, ಹಲವಾರು ಕೆಟ್ಟ ಚಟಗಳಿಗೆ ಒಳಗಾದ. ತಂದೆ ತಾಯಿ ಕೆಲವು ತಿಂಗಳು ದೂರವಾದ. ಕೆಲವು ತಿಂಗಳ ನಂತರ ತನ್ನಲ್ಲಿದ್ದ ಹಣವನ್ನೆಲ್ಲ ಕಳೆದುಕೊಂಡ. ಎಲ್ಲ ಕಳೆದುಕೊಂಡು ಬಂದಮೇಲೆ ತನ್ನ ಸ್ನೇಹಿತರು ಅವನನ್ನು ಬಿಟ್ಟು ಹೋದ್ರು. ಎಲ್ಲ ಆದಮೇಲೆ ತಿರ್ಗಾ ಮನೆಗೆ ಬಂದು ಏನು ಮಾಡ್ದ, ತನ್ನ ತಂದೆ ತಾಯಿಗಳಿಗೆ ಹೇಳ್ದ, ಇದು ನನ್ನ ಮನೆ, ಈ ಮನೆನ ಬಿಟ್ಟು ಹೋಗ್ಬೇಕು ಅಂತ.
ಏನಾಯ್ತಂತೆ, ತಂದೆ ತಾಯಿಗಳು ಅವನನ್ನು ತಡಿಲಿಲ್ಲ. ಆ ಅವನು ತನ್ನ ಮನೆಗೆ ಬಂದಿದ್ದೇ ಸಂತೋಷವಾಗಿದ್ದ ಕಾರಣ ಆ ತನ್ನ ತಂದೆ ತಾಯಿಗಳು ಅವನನ್ನು ಯಾವ ರೀತಿಯಲ್ಲಿ ನೋಯಿಸಲಿಕ್ಕೆ ಇಷ್ಟಪಡಲಿಲ್ಲ. ಅವ್ರಿಗೆ ಅವ್ರಿಗೆ ಹೇಳಿದ್ರು, ನೀನು ನಾನು ಜೀವಿಸಬೇಕಾದ್ರೆ, ನಾನು ಜೀವಂತವಾಗಿ ನೀವು ನನ್ನ ಕಣ್ಣೆದುರಿಗೆ ಇರಬೇಕಾದ್ರೆ, ನಾನು ನಿಮ್ಮ ಕಣ್ ಕಣ್ಣೆದುರಿಗೆ ಇರಬೇಕು ಅಂದರೆ ನೀವು ಈ ಮನೆ ಬಿಟ್ಟು ಹೋಗಬೇಕು ಅಂತ ಹೇಳಿದ್ನಂತೆ. ಕೊನೆಗೆ ತನ್ನ ತಂದೆ ತಾಯಿಗಳನ್ನು ಮನೆಯಿಂದ ಹೊರ ಹಾಕಿದ. ಆಗ ತಾಯಿ ಹೇಳ್ತಾಳೆ, ನಾನು ನಿಮ್ಮನ್ನು ನಾನು ನಾನು ಮತ್ತು ನಿನ್ನ ತಂದೆ ನಿನ್ನನ್ನು ತುಂಬ ಪ್ರೀತಿಸಿ ಪ್ರೀತಿ ಮಾಡಿದ್ವಿ, ನಿನ್ನನ್ನು ಚೆನ್ನಾಗಿ ನೋಡ್ಕೊಂಡ್ವಿ, ನಿನ್ ಬೇಕಾದ ಎಲ್ಲವನ್ನ ಕೊಟ್ಟೆ, ನಮ್ಮ ಪ್ರೀತಿಯನ್ನು ನೀನು ನೀನು ತಿರಸ್ಕರಿಸಿದೆ, ನೀನು ಅರ್ಥ ಮಾಡ್ಕೊಳ್ಳಿಲ್ಲ. ಆಯಿತು, ನಿನ್ನ ಒಳ್ಳೇದಕ್ಕೋಸ್ಕರ ನೀನು ಚೆನ್ನಾಗಿರ್ತೀಯ ಎಂಬುದಾದರೆ ನಾನು ಈ ಮನೆ ಬಿಟ್ಟು ಹೋಗೋಕ್ಕೆ ತಯಾರಾಗಿದ್ದೀವಿ, ನಾವು ರಸ್ತೆ ಮೇಲೆ ವಾಸಿಸಲು ತಯಾರಾಗಿದ್ದೇವೆ. ಆದರೆ ಮುಂದೊಂದು ದಿನ ನಾನು ಹೇಳ್ ಹೇಳ್ತೇನೆ ಕೇಳು, ಮುಂದೊಂದು ದಿನ ನೀನು ಆ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳ್ ಮಾಡಿಕೊಳ್ತೀಯ. ನಿನ್ನ ಜೀವನದಲ್ಲಿ ನಾವು ನಿನ್ನನ್ನು ಎಷ್ಟು ಪ್ರೀತಿಸಿದೆವು ಎಂಬುದನ್ನು ನೀನು ಖಂಡಿತವಾಗಿ ಅರ್ಥಕೊಳ್ತೀಯ ಎಂಬುದಾಗಿ ಕೊನೆ ಮಾತನ್ನು ಹೇಳಿ ಆಕೆ ಮನೆಯನ್ನು ಬಿಟ್ಟು ಹೋಗ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಮ್ಮ ಕ್ರೈಸ್ತ ಜೀವನವನ್ನು ಆಲೋಚಿಸಿ ನೋ ಅವಲೋಕಿಸಿ ನೋಡಿದಾಗ ಕೂಡ ಇದನ್ನೇ ನಾವು ಕಾಣುತ್ತೇವೆ. ನಾವು ಹಳೆ ಒಡಂಬಡಿಕೆಯಲ್ಲಿ ನೋಡಿದಾಗ ಸರ್ವೇಶ್ವರ ದೇವರು ಇಸ್ರಾಯೇಲರನ್ನ ಆರಿಸ್ಕೊಳ್ತಾರೆ. ನಾವು ಒಂದು ಕಂಪನಿಗೆ ಹೋಗ್ಬೇಕಾದ್ರೆ ನೀನು ಎಷ್ಟಪ್ಪ ಓದಿದ್ಯಾ, ನೀನು ಬಿ ಕಾಮ್ ಮಾಡಿದ್ಯಾ, ಎಂ ಕಾಮ್ ಮಾಡಿದ್ಯಾ, ಅರ್ಹತೆಗಳನ್ನ ಕೇಳ್ತಾರೆ. ನೀನು ಎಷ್ಟು ಓದಿದ್ಯಾ, ಕೇವಲ ನೀನು ಎಷ್ಟು ಓದಿದ್ಯಾ ಮಾತ್ರ ಅಲ್ಲ, ನೀನು ಎಷ್ಟು ಅಂಕಗಳನ್ನ ಗಳಿಸಿದ್ಯಾ, ಏನು ಎಂಬತ್ತೈದು ಪರ್ಸೆಂಟ್ ತಗೊಂಡಿದ್ಯಾ, ತೊಂಬತ್ತು ಪರ್ಸೆಂಟ್ ತಗೊಂಡಿದ್ಯಾ, ಓಕೆ, ನಿಮಗೆ ಒಳ್ಳೆಯ ಪರ್ಸೆಂಟೇಜ್, ಒಳ್ಳೆಯ ಶೇಕಡದಲ್ಲಿ ನೀನು ಅಂಕಗಳನ್ನು ಪಡೆದುಕೊಂಡಿದ್ದಲ್ಲಿ, ನೀನು ಒಳ್ಳೆಯ ಶಿಕ್ಷಣವನ್ನು ಪಡೆದುಕೊಂಡು ಉನ್ನತ ಶಿಕ್ಷಣವನ್ನು ಪಡೆದುಕೊಂಡಿದ್ದೆ ಆದರೆ ಇನ್ನೂ ಹಲವಾರು ಅರ್ಹತೆಗಳನ್ನು ಕೇಳ್ತಾರೆ. ನೀನು ಎಷ್ಟು ಚೆನ್ನಾಗಿ ಮಾತಾಡ್ತೀಯಾ, ನೀನು ಹೇಗೆ ಈ ಒಂದು ಕಂಪನಿಯನ್ನು ನಿಭಾಯಿಸ್ತಾ, ಈ ರೀತಿಯ ಅರ್ಹತೆಗಳ ಮೇಲೆ ಆತನನ್ನು ಆ ಕಂಪನಿಗೆ ಕೆಲಸಕ್ಕಾಗಿ ಕರೆದುಕೊಳ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನಾವು ಹಳೆ ಒಡಂಬಡಿಕೆಯನ್ನು ನೋಡಿದಾಗ ಇಸ್ರಾಯೇಲರಿಗೆ ಇದ್ದ ಅರ್ಹತೆ ಏನು? ಏನೂ ಅರ್ಹತೆ ಇರಲಿಲ್ಲ. ದೇವರು ಅವರನ್ನ ಪ್ರೀತಿಸಿದರು, ದೇವರು ಅವರನ್ನ ತನ್ನ ಸ್ವಂತ ಜನರಾಗಿ ಆಯ್ಕೆ ಮಾಡಿಕೊಂಡ್ರು. ಅವ್ರಿಗಿದ್ದ ಅರ್ಹತೆ ಏನು? ಏನಿಲ್ಲ. ಆಸ್ತಿ ಇತ್ತ? ಆಸ್ತಿ ಇರಲಿಲ್ಲ. ಅವರು ಈಜಿಪ್ಟಿನಲ್ಲಿ ಗುಲಾ ಗುಲಾಮರಾಗಿದ್ದರು. ತನ್ನ ಸ್ವಂತ ಮನೆಗಳಿತ್ತ? ಖಂಡಿತ ಇರಲಿಲ್ಲ. ಈಜಿಪ್ಟಿನಲ್ಲಿ ಬೇರೆಯವರ ಕೈ ಕೆಳಗಡೆ ಗುಲಾಮರಾಗಿದ್ದರು. ಓಕೆ, ಅವರು ತುಂಬ ಏನು ರೈಚಸ್ ಪೀಪಲ್, ಅಂದರೆ ಏನು ನ್ಯಾಯ, ಯಾವುದೇ ಪಾಪ ಮಾಡದೆ ಒಳ್ಳೆಯ ನ್ಯಾಯ ನೀತಿಯಿಂದ ಬಾಳ್ತಿದ್ರ? ಇಲ್ಲ, ಅವರೆಲ್ಲರೂ ಕೂಡ ಪಾಪಿಗಳಾಗಿದ್ದರು. ಅಂಥ ವ್ಯಕ್ತಿಗಳನ್ನು ದೇವರು ಆರಿಸ್ಕೊಳ್ತಾರೆ. ಇಂದಿನ ಶುಭ ಸಂದೇಶ, ಇಂದಿನ ಮೊದಲನೇ ವಾಚನ ವಾಕ್ಯ ಮೊದಲನೆಯ ವಾಚನದಲ್ಲಿ ನಾವು ಕಾಣುವಂತಹ ವಾಕ್ಯಗಳು ತುಂಬ ಅರ್ಥಗರ್ಭಿತವಾದದ್ದು. ತಾಯಿ ತಾಯಿಯರಿಗೆ ಒಂದು ಪ್ರಶ್ನೆ, ನೀವು ಮಕ್ಕಳನ್ನು ಯಾವಾಗಿಂದ ಪ್ರೀತಿಸ್ತೀರಾ? ದೊಡ್ಡವರಾದ್ಮೇಲೆ ಪ್ರೀತಿಸ್ತೀರಾ? ಹಾ, ದೊಡ್ಡವರಾದ್ಮೇಲೆ ಪ್ರೀತಿಸ್ತೀರಾ? ಚಿಕ್ಕದ್ರಲ್ಲಿ ಪ್ರೀತಿಸಲ್ವಾ? ಚಿಕ್ಕದ್ರಲ್ಲಿ ಪ್ರೀತಿಸ್ತೀರಾ ಅಲ್ವಾ? ಅಪ್ಪನ ಯಾರು ತನ್ನ ಮಗನನ್ನ ನಡೆಸೋದು? ಅಪ್ಪನ ಮಗನ? ಯಾರು ಫಸ್ಟ್ ತನ್ನ ಮಗನ ಮಗು ಹುಟ್ಟಿದಾಗ ಮೊದಲನೇ ಸಲ ನಡೆಸೋದು ಯಾರು? ತಾಯಿ. ತಾಯಿ ತನ್ನ ಹುಟ್ಟಿನಿಂದ ಕೊನೆಯವರೆಗೂ ಆ ಮಗುವನ್ನ ಪ್ರೀತಿಸುವವಳು ತಾಯಿ. ಆ ಮಗುವಿಗೆ ಅಂಬ ಅಂಬೆಗಾಲಿಡಲು ಹೇಳ್ಕೊಡೋದು, ಬಿದ್ದಾಗ ಅಳ್ಬೇಕಾದ್ರೆ ಎತ್ಕೊಂಡು ಮುದ್ದಾಡೋದು. ನನ್ಗೆ ಬೇಕು ಅಂದ್ಬಿಟ್ಟು ಮಕ್ಳು ಏನ್ ಮಾಡ್ತಾರೆ, ಬೇಕೇ ಬೇಕು ಅಂದ್ಬಿಟ್ಟು ನೆಲದಲ್ಲಿ ಬಿದ್ಬಿಟ್ಟು ಒದ್ದಾಡ್ತಾರೆ. ಅವಾಗ ಏನ್ ತಾಯಿಗಳು, ಏಯ್ ನೀನ್ ಬಿದ್ದು ಒದ್ದಾಡ್ ಸಾಯಿ, ಅಲ್ಲಿ ನಾನು ಹೋಗ್ತೀನಿ ಅಂತೀರಾ? ಖಂಡಿತ ಇಲ್ಲ, ಖಂಡಿತ ಇಲ್ಲ. ಬರ್ತೀರಾ, ಆ ಮಗುನ ಎತ್ಕೊಂಡು ಅಳ್ಬೇಡ, ಏನ್ ಬೇಕು ಹೇಳು, ನೀನ್ ನಮ್ಮ ನಿಮ್ಮ ಅಪ್ಪನ ಹತ್ರ ಹೇಳಿ ನಾನು ಕೊಡಿಸ್ತೀನಿ ಅಂತ ಹೇಳಿ ಆ ಮಗುವನ್ನ ನೀವು ಪ್ರೀತಿಯಿಂದ ನೀವು ಸಾಕಿ ಸಲಹುತ್ತೀರ. ಅದೇ ರೀತಿಯ ಒಂದು ವಾಚನವನ್ನ ನಾವು ಮೊದಲನೇ ವಾಚನದಲ್ಲಿ ನಾವು ಕೇಳಿದೆವು. ಇಸ್ರಾಯೇಲರು ಬಾಲ್ಯಾವಸ್ಥೆಯಲ್ಲಿ ಇದ್ದಾಗಲೇ ನಾನು ಅವರನ್ನ ಪ್ರೀತಿಸಿದೆ, ಅವರನ್ನ ಕೈಯಲ್ಲಿ ಎತ್ತು ಮುದ್ದಾಡಿದೆ, ಅವರನ್ನ ಪ್ರೀತಿಯ ಬಂಧನದಿಂದ ಆವರಿಸಿದೆ, ನನ್ನ ರೋಷಾಗ್ನಿಯಿಂದ ಅವರನ್ನ ನಾಶ ಮಾಡಲಿಲ್ಲ. ಅವರು ನನ್ನ ಪ್ರೀತಿಯನ್ನ ದೂರ ಮಾಡಿ ನನ್ನಿಂದ ದೂರವಾದರೂ ಕೂಡ, ನನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳದೆ ನನ್ನ ಪ್ರೀತಿಯನ್ನು ತ್ಯಜಿಸಿ ನನ್ನಿಂದ ದೂರವಾದರೂ ಕೂಡ ಅವರನ್ನು ರೋಷಾಗ್ನಿಯಿಂದ ನಾನು ನಾಶ ಮಾಡಲಿಲ್ಲ. ಬದಲಿಗೆ ನಾನು ವಾಗ್ದಾನ ಮಾಡಿದ ನಾಡಿಗೆ ಕರೆದುಕೊಂಡು ಹೋದೆ ಎಂಬುದಾಗಿ ಹೋಶೇಯನ ಪ್ರವಾದಿಯ ಮೂಲಕ ದೇವರು ತನ್ನ ಜನರಿಗೆ ತಿಳಿಸ್ತಾರೆ, ತನ್ನ ಜನರಿಗೆ ತಿಳಿಸ್ತಾರೆ. ಅದೇ ಒಂದು ಹೊಸ ಒಡಂಬಡಿಕೆಯಲ್ಲಿ ನಾವು ಕಾಣುವುದಾದರೆ, ಇಂದಿನ ಶುಭ ಸಂದೇಶದಲ್ಲಿ ನಾವು ಆಲಿಸಿದೆವು, ಪ್ರಭು ಯೇಸು ಕ್ರಿಸ್ತರು ಶಿಲುಬೆಯಲ್ಲಿ ನಾ ನೇತಾಡುವಂತಹ ಒಂದು ಸನ್ನಿಶ್ ಸನ್ನಿವೇಶವನ್ನ ನಾವು ಇಂದಿನ ಮೊದಲನೇ ಇದು ಇಂದಿನ ಶುಭ ಸಂದೇಶದಲ್ಲಿ ನಾವು ಆಲಿಸಿದೆವು. ಏತಕ್ಕಾಗಿ ಪ್ರಭು ಯೇಸು ಕ್ರಿಸ್ತರನ್ನು ಶಿಲುಬೆಯಲ್ಲಿ ಜಡಿದ್ರು? ಅವರೇನಾದರೂ ಪಾಪ ಮಾಡಿದ್ರಾ? ಪಾಪ ಮಾಡಿದ್ರಾ? ಕೆಟ್ಟದ್ ಮಾಡಿದ್ರಾ? ಯಾರಿಗಾದ್ರೂ ಕೆಟ್ಟದ್ ಮಾಡಿದ್ರಾ? ನೀವು ಶುಭ ಸಂದೇಶವನ್ನ ಮೊದಲಿನಿಂದ ಕೊನೆಯವರೆಗೂ ನೀವು ನೋಡ್ಬೇಕಾದ್ರೆ ಪ್ರಭು ಯೇಸು ಕ್ರಿಸ್ತರು ತನಗಾಗಿ ಮಾಡ್ಕೊಂಡಿದ್ದು ಏನೂ ಇಲ್ಲ. ತನಗಾಗಿ ಯಾವ್ದಾದ್ರು ಅದ್ಭುತ ಮಾಡ್ಕೊಂಡ್ರಾ? ತನಗಾಗಿ ಯಾವ್ದಾದ್ರು ಅದ್ಭುತ ಮಾಡ್ಕೊಂಡ್ರಾ? ತನಗಾಗಿ ಯಾವ್ದಾದ್ರು ಯೇಸು ಕ್ರಿಸ್ತರು, ಪ್ರಭು ಯೇಸು ಕ್ರಿಸ್ತರು ಅನೇಕ ಪವಾಡಗಳನ್ನು ಮಾಡಿದ್ರು. ಜನರು ಅವರನ್ನ ಹಿಂಬಾಲಿಸ್ಕೊಂಡು ಬಂದ್ರು. ಆಗ ಜನಗಳ ಹತ್ರ ನನ್ಗೆ ಇರಕ್ಕೆ ಒಂದು ಮನೆ ಬೇಕು ಅಂತ ಕೇಳಿದ್ರ? ನೀವೇನು ಅದನ್ನ ಕಾಣ್ತೀವ ನಾವು ಶುಭ ಸಂದೇಶದಲ್ಲಿ? ಕೇಳಿದ್ರ ಪ್ರಭು ಯೇಸು ಕ್ರಿಸ್ತರು? ಇಲ್ಲ. ಅವ್ರು ಮಾಡಿದ್ದೆಲ್ಲವೂ ನಿಸ್ವಾರ್ಥ ಸೇವೆ, ನಿಸ್ವಾರ್ಥ ಸೇವೆ. ಯಾರೋ ಬಂದ್ಬಿಟ್ಟು ವಿಧವೆಯ ಮಗ ಸತ್ತು ಹೋದಾಗ ದೇವ್ ಪ್ರಭು ಯೇಸು ಕ್ರಿಸ್ತರು ಆತನನ್ನು ನೋಡಿ, ಆಕೆ ಅಳುತ್ತಿರುವುದನ್ನು ನೋಡಿದಾಗ ಆತನಿಗೆ ಜೀವವನ್ನು ನೀಡ್ತಾರೆ ಪ್ರಭು ಯೇಸು ಕ್ರಿಸ್ತರು.
ಯಾಜಕರು ಮತ್ತು ಇನ್ನು ಫರಿಸಾಯರು ಒಂದು ಮಹಿಳೆ, ಪಾಪದಲ್ಲಿ ಮುಳುಗಿದ್ದ ಮಹಿಳೆಯನ್ನು ಕಲ್ಲೆತ್ಕೊಂಡು ಒಡೆ ಒಡೆದು ಸಾಯಿಸಲಿಕ್ಕೆ ಬಂದಾಗ ಪ್ರಭು ಯೇಸು ಕ್ರಿಸ್ತರು ಆಕೆಗೆ ಜೀವದಾನ ಮಾಡ್ತಾರೆ. ನಿಮ್ಮಲ್ಲಿ ಯಾರು ಪಾಪ ಮಾಡಿಲ್ಲವೋ ಅವರು ಮೊದಲನೇದಾಗಿ ಕಲ್ಲು ಎಸೆಯಿರಿ ಎಂದು ಹೇಳಿದಾಗ ಎಲ್ಲರೂ ಬಿಟ್ಟು ಹೋಗ್ತಾರೆ. ಆದರೆ ಪ್ರಭು ಯೇಸು ಕ್ರಿಸ್ತರು ಪಾಪ ಮಾಡಿದ್ರಾ? ಮಾಡಿರ್ಲಿಲ್ಲ ತಾನೆ. ಪ್ರಭು ಯೇಸು ಕ್ರಿಸ್ತರು ಕಲ್ಲೆತ್ತು ಹೊಡಿಬೋದಾಗಿತ್ತು ತಾನೆ, ಹೊಡಿಬೋದು ತಾನೆ, ಅವ್ರಿಗೆಲ್ಲ ಅಧಿಕಾರ ಇತ್ತು. ಪ್ರಭು ಯೇಸು ಕ್ರಿಸ್ತರು ಯಾವುದೇ ಒಂದು ಪಾಪವನ್ನು ಮಾಡಿದ ಮಾಡಿರಲಿಲ್ಲ. ಅವರಿಗೆ ಕಲ್ಲು ಹೊಡೆದು ಆಕೆಯನ್ನು ಸಾಯಿಸುವಂತಹ ಅಧಿಕಾರ ಇತ್ತು. ಆದರೆ ಅವ್ರು ಮಾಡಿದಾದ್ರೂ ಏನು? ಅವ್ರು ಯಾರು ನಿನಗೆ ಯಾರು ಕಲ್ಲನ್ನು ಎಸೆಯಲಿಲ್ಲ ತಾನೆ, ನಾನು ನಿನಗೆ ಕಲ್ಲನ್ನು ಎಸೆಯಲ್ಲ, ಪಾಪ ಮಾಡಬೇಡ, ಇನ್ನು ಮುಂದೆ ಮಾಡಬೇಡ, ಒಳ್ಳೆಯ ಜೀವನವನ್ನು ನಡೆಸ್ಕೊಂಡು ಹೋಗು ಎಂಬುದಾಗಿ ಹೇಳ್ತಾರೆ. ಸತ್ತ ಲಾಜರನ್ನು, ತನ್ನ ಸ್ನೇಹಿತ ಸತ್ತ ಲಾಜರನ್ನು ಸತ್ತು ಹೋದಾಗ ಆಕೆಯ ಆತನ ಸಹೋದರಿಯರು ಅಳುತ್ತಿರುವುದನ್ನು ಕಂಡ ಪ್ರಭು ಯೇಸು ಕ್ರಿಸ್ತರು ತಾನು ಅಳ್ತಾರೆ. ಪ್ರಭು ಆ ಲಾಜರನನ್ನು ಜೀವಕ್ಕೆ ಮತ್ತೆ ಎಬ್ಬಿಸ್ತಾರೆ. ಇದರಿಂದ ನಮ್ಗೆ ಅರ್ಥ ಅರ್ಥ ನಾವು ಅರ್ಥಕೊಳ್ಬೋದು ಅರ್ಥಕೊಳ್ಬೇಕಾಗಿರೋದು ಇದೊಂದೇ ಪ್ರೀತಿಯ ಸಹೋದರ ಸಹೋದರಿಯರೇ, ದೇವರು ಮೊದಲಿನಿಂದಲೂ ನಮ್ಮನ್ನು ಪ್ರೀತಿಸ್ತಾರೆ. ನಾವು ಪ್ರೀತಿಸ್ತೀವಿ ಅಂದ್ಬಿಟ್ಟು ದೇವರು ನಮ್ಮನ್ನು ಪ್ರೀತಿಸಲ್ಲ. ಪ್ರತಿ ಬಾರಿಯೂ ನಾವು ಅವರಿಂದ ದೂರವಾದಾಗ, ನಾನು ಹೇಳಿದ ಅರ್ಥ ಮಾಡ ದೂರ ಅದೇ ನಮ್ಮಲ್ಲಿ ಎತ್ಕೊಂಡು ಹೋಗ್ಬಿಟ್ಟು ಖರ್ಚು ಮಾಡಬೇಡ, ನಿನ್ನ ಮನೆಗೆ ಬರಬೇಡ ಅಂತ ಹೇಳಲಿಲ್ಲ, ಬದಲಿಗೆ ಆತನನ್ನ ಬರ ಮಾಡಿಕೊಂಡ್ರು. ಅದೇ ರೀತಿ ಪ್ರತಿಯೊಂದು ಸಲ ನಾವು ಪಾಪವನ್ನು ಮಾಡಿದಾಗ, ದೇವರಿಂದ ದೂರವಾದಾಗ ದೇವರು ಮತ್ತೆ ಮತ್ತೆ ನಮ್ಮನ್ನು ಅವರು ಪ್ರೀತಿಸ್ತಾರೆ. ಆ ಪ್ರೀತಿಯನ್ನ ನಾವು ಅರ್ಥಕೊಳ್ಳೋಣ. ನಾವು ಯಾವಾಗ ಆ ಪ್ರೀತಿಯನ್ನು ಅರ್ಥ ಮಾಡ್ಕೊಳ್ತೇವೋ ಆಗ ನಾವು ನಮ್ಮ ಜೀವನದಲ್ಲಿ ನೈಜ ಕ್ರೈಸ್ತರಾಗಲು ನೈಜ ಕ್ರೈಸ್ತರಾಗಿ ಬಾಳಲು ಸಾಧ್ಯ. ನಾವು ಪ್ರತಿದಿನ ಬರ್ತೀವಿ, ಅವರ ಪ್ರೀತಿಯನ್ನು ಧ್ಯಾನಿಸಿ ನಮ್ಮ ಜೀವನದಲ್ಲಿ ಒಂದು ಬದಲಾವಣೆ ಬದಲಾವಣೆ ಆಗಬೇಕು. ನಾವು ಕೂಡ ಹಲವು ಬಾರಿ ಪಾಪ ಮಾಡ್ತಾನೆ ಇದ್ರೆ ಏನು ಪ್ರಯೋಜನ? ದೇವರು ನಮ್ಮನ್ನು ಪ್ರೀತಿಸ್ತಾರೆ ಪ್ರೀತಿಸ್ತಾರೆ ಅಂತ ಹೇಳಿ ನಾವು ಪಾಪ ಮಾಡ್ತಾ ಇದ್ರೆ ಅದು ಸರಿಯಿಲ್ಲ ಪ್ರೀತಿಯ ಸಹೋದರ ಸಹೋದರಿಯರೇ. ಬದಲಿಗೆ ನಮ್ಮ ಪಾಪಗಳನ್ನು ಅರ್ಥಕೊಂಡು ನಮ್ಮ ಜೀವನದಲ್ಲಿ ಬದಲಾವಣೆಯನ್ನ, ನಮ್ಮ ಜೀವನ ಬದಲಾವಣೆಯನ್ನು ಕಂಡುಕೊಳ್ಳೋಣ. ಒಳ್ಳೆಯ ಕ್ರೈಸ್ತರಾಗಿ ಜೀವಿಸಲು ಬೇಕಾದ ವರಪ್ರಸಾದಗಳಿಗಾಗಿ ಇಂದಿನ ಬಲಿಪೂಜೆಯಲ್ಲಿ ಬೇಡಿಕೊಳ್ಳೋಣ. ಆಮೇನ್.